ಕೇವಲ ಒಂದು ಕಟ್ಟು ಪಾಲಕ್ ಸೊಪ್ಪಲ್ಲಿ ಹತ್ತರಿಂದ ಇಪ್ಪತ್ತು ಜನ ಊಟ ಮಾಡ್ಬೋದು, ಅಷ್ಟು ರುಚಿಯಾಗಿರೋ ಒಂದು ಗ್ರೇವಿ ತಂದಿದ್ದೀನಿ. ಅದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ ಬನ್ನಿ. ಇದಕ್ಕೆ ಮೂರಿಂದ ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ಕಟ್ಟು ಪಾಲಕ್ ಸೊಪ್ಪನ್ನ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಎರಡು ಗೆಡ್ಡೆ ಬೆಳ್ಳುಳ್ಳಿ ಸುಮಾರು ಇಪ್ಪತ್ತೆಸಲು ಅದನ್ನು ತೆಗೆದು ಬಿಡಿಸಿಟ್ಕೊಂಡಿದ್ದೀನಿ. ಮತ್ತು ನಾಲ್ಕರಿಂದ ಐದು ಚಮಚದಷ್ಟು ಕಾಶ್ಮೀರಿ ಚಿಲ್ಲಿ ಪೌಡ್ರು ತೊಗೊಂಡಿದ್ದೀನಿ. ನೀವು ಖಾರ ತಿನ್ನೋರಾದರೆ ಖಾರದ ಪ್ರಮಾಣ ಜಾಸ್ತಿ ಮಾಡ್ಕೊಳ್ಬೋದು. ಎಲ್ಲೂ ಹಸಿಮೆಣಸಿನ್ಕಾಯಿ ಉಪಯೋಗಿಸ್ತಿಲ್ಲ. ಇಷ್ಟೇ ಬೇಕಾಗಿರೋದು ನಮ್ಮ ಖಾರಕ್ಕೆ, ನಮ್ಮ ಅಡುಗೆ ಮಾಡೋದಕ್ಕೆ. ಕೇವಲ ಸಿಂಪಲ್ ಆಗಿರೋ ಇಂಗ್ರೀಡಿಯೆಂಟ್ಸಲ್ಲಿ ಇಪ್ಪತ್ತರಿಂದ ಮೂವತ್ತು ಜನ ಊಟ ಮಾಡ್ಬೋದು. ಇದಕ್ಕೆ ನಾಲ್ಕು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸಿಪ್ಪೆ ಬಿಡಿಸಿರೋದು ದಪ್ಪ ದಪ್ಪಕ್ಕೆ ಹೆಚ್ಕೊಳ್ಳೋಣ. ಇಲ್ಲಿ ನಾನೆಲ್ಲೂ ನೀರು ಆ್ಯಡ್ ಮಾಡ್ತಾಯಿಲ್ಲ. ಈರುಳ್ಳಿಲಿ ಬರೋ ನೀರೇ ನಮಗೆ ಗ್ರೇವಿಗೆ ಸಾಕು. ಮತ್ತು ಎರಡು ಗೆಡ್ಡೆ ಅಂದರೆ ಇಪ್ಪತ್ತೆಸಲಷ್ಟು ಬೆಳ್ಳುಳ್ಳಿ ಮತ್ತು ನಾಲ್ಕರಿಂದ ಐದು ಚಮಚದಷ್ಟು ಅಚ್ಕಾರದ ಪುಡಿ ಅಥವಾ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ನಾನು ತೊಗೊಂಡಿದ್ದೀನಿ. ನಾರ್ಮಲ್ ಚಿಲ್ಲಿ ಪೌಡ್ರ್ ತೊಗೊಳ್ಳಿ. ನೀವು ಖಾರ ತಿನ್ನೋರಾದರೆ ಪ್ರಮಾಣ ಜಾಸ್ತಿ ಮಾಡ್ಕೊಳ್ಳಿ. ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ನೀರು ಹಾಕಿದೆ ನೋಡಿ, ಈ ಥರ ನುಣ್ಣಗೆ ಪೇಸ್ಟ್ ಆಗಿದೆ. ಈ ಕಡೆ ಬಾಣಲಿಲಿ ಒಂದು ಎರಡರಿಂದ ಮೂರು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಪ್ರಮಾಣ ಮುಂದೆ ಇರಲಿ. ಇದಕ್ಕೆ ಸಾಸಿವೆ ಜೀರಿಗೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ತುಂಬ ಸಿಂಪಲ್ಲು, ಹತ್ತರಿಂದ ಇಪ್ಪತ್ತು ಜನ ಊಟ ಮಾಡ್ಬೋದು ಆಗಿರೋ ಒಂದು ಸಿಂಪಲ್ ರೆಸಿಪಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಡ, ಜಾಸ್ತಿ ವಸ್ತುಗಳನ್ನ ಹಾಕಿ ಅಡುಗೆನೂ ಮಾಡೋದಿಲ್ಲ. ಸಿಂಪಲಾಗಿ ಎರಡರಿಂದ ಮೂರು ಚಮಚ ಎಣ್ಣೆ ಹಾಕ್ಕೊಂಡು ಸಾಸಿವೆ ಜೀರಿಗೆ ಒಗ್ಗರಣೆ ಕೊಟ್ಕೊಂಡು ಎರಡರಿಂದ ಮೂರು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಷ್ಟೇ. ಇದಕ್ಕೆ ನಾವು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಹಚ್ಚ ಖಾರದ ಪುಡಿ ನುಣ್ಣಗೆ ರುಬ್ಬಿಟ್ಟಿದ್ದೀವಲ್ಲ, ನೀರು ಹಾಕಿಲ್ಲ ಒಂದು ತೊಟ್ಟು. ಇದು ಚೆನ್ನಾಗಿ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಎಷ್ಟು ಚೆನ್ನಾಗಿ ಫ್ರೈ ಮಾಡಬೇಕು ಅಂದರೆ ಆ ಗೊಜ್ಜು ಅಂದರೆ ಆ ಮಸಾಲೆ ಏನಿದೆಯೋ ಹಸಿ ಮಸಾಲೆ ಎಣ್ಣೆಗೆ ಬೆರೆತು ಚೆನ್ನಾಗದು ಸುತ್ತ ಎಣ್ಣೆ ಬಿಟ್ಕೊಂಡು ಬರಬೇಕು. ಇದಕ್ಕೆ ಒಂದು ಎಂಟು ನಿಮಿಷ ಆಗುತ್ತೆ. ಸೊ ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆ ಮಿಕ್ಸಿಯಲ್ಲಿರೋ ಖಾರಕ್ಕೆ ಒಂದು ಎರಡು ಚಮಚದಷ್ಟು ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಅದನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬಾಣಲಿಲಿ ಚೆನ್ನಾಗಿ ತಿರುಗ್ತಾ ಇರಬೇಕು. ಐದೈದು ನಿಮಿಷ ಕೈ ಬಿಟ್ಟು ಕೈ ಬಿಟ್ಟು ತಿರುವೋಣ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಿದ್ದೀನಿ. ನೀವು ಪಾಲಕ್ ಸೊಪ್ಪು ಜಾಗದಲ್ಲಿ ನೀವು ಮೆಂತ್ಯ ಸೊಪ್ಪು ಸಹ ಬಳಕೆ ಮಾಡ್ಕೊಬೋದು, ದಂಟು ಸೊಪ್ಪು ಸಹ ಹಾಕ್ಕೊಳ್ಬೋದು. ತುಂಬ ರುಚಿಯಾಗಿರುತ್ತೆ. ಹತ್ತರಿಂದ ಇಪ್ಪತ್ತು ಜನ ಊಟ ಮಾಡ್ಬೋದು ಒಂದು ಕಟ್ಟು ಪಾಲಕ್ ಸೊಪ್ಪಲ್ಲಿ, ಅಷ್ಟೂ ಚೆನ್ನಾಗಿರುತ್ತೆ. ಪೂರಿ, ಇಡ್ಲಿ, ಚಪಾತಿ, ದೋಸೆ, ನಾನ್ಗೆ ಸ್ವಲ್ಪ ತೆಳ್ಳಗೆ ಮಾಡಿದ್ರೆ ಮುದ್ದೆ ಅನ್ನಕ್ಕೂ ಸೈ ಇದು. ಸೊ ಅಕ್ಕಿ ರೊಟ್ಟಿಗೂ ತುಂಬ ಚೆನ್ನಾಗಿರುತ್ತೆ, ಪುಲ್ಕಾಗೂ ತುಂಬ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ. ಸೊ ಇಡ್ಲಿ ದೋಸೆಗಂತೂ ಸೂಪರಾಗಿರುತ್ತೆ. ನೋಡಿ, ಸುತ್ತ ಎಣ್ಣೆ ಬಿಟ್ಕೊಂಡು ಬರ್ತಿದೆ, ಎಷ್ಟು ತಿಕ್ಕಾಗಿ ಬಂದಿದೆ. ನಾವೆಲ್ಲೆಲ್ಲೂ ನಾವು ಕಾಯಿ, ಗಸಗಸೆ, ಹುರ್ಗಡ್ಲೆ, ಗೋಡಂಬಿ ಏನೂ ಆ್ಯಡ್ ಮಾಡಿಲ್ಲ. ನೋಡಿ, ಪಾಲಕ್ ಸೊಪ್ಪನ್ನ ಮೀಡಿಯಮಾಗಿ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಅದನ್ನು ಒಂದು ಕಟ್ಟು ಪೂರ್ತಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ಯಥೇಚ್ಛವಾಗಿ ಪಾಲಕ್ ಕೊಡಿ. ಕಬ್ಬಿಣ ಅಂಶ ತುಂಬಿರೋದು, ಕಬ್ಬಿಣ ಸತ್ವಗಳು ತುಂಬಿದೆ ನಮ್ಮ ಪಾಲಕ್ ಸೊಪ್ಪಲ್ಲಿ. ಸೊ ಹೆಚ್ಚೆಚ್ಚು ಮಕ್ಳಿಗೆ ಕೊಡಿ. ರಕ್ತ ಕಮ್ಮಿ ಇದೆ, ಹಿಮೋಗ್ಲೋಬಿನ್ ಕಮ್ಮಿ ಇದೆ ಅಂತ ಹೇಳ್ತಾರೆ ಈ ಕಾಲದಲ್ಲಿ ಪ್ರತಿಯೊಬ್ಬ ಮಕ್ಳಿಗೂ. ಅವ್ರಿಗೆಲ್ಲ ತುಂಬ ಒಳ್ಳೆಯದು, ಅದನ್ನು ಕೊಡಿ ನೀವು. ಸೊ ಒಂದಕ್ಕೊಂದು ಚೆನ್ನಾಗಿ ಬೆರೆಸೋಣ. ಆ ಖಾರ ಏನು ಮಾಡಿದ್ವಿ ನಾವು, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಅಚ್ಕಾರದ ಪುಡಿದು ಪೇಸ್ಟ್ ಏನು ಮಾಡ್ಕೊಂಡ್ವಿ, ಅದು ಪ್ರತಿಯೊಂದು ನಮ್ಮ ಪಾಲಕ್ ಸೊಪ್ಪಲ್ಲಿ ಬೆರಿಬೇಕು. ಸೊ ಒಂದು ಕಟ್ಟು ಪಾಲಕ್ ಸೊಪ್ಪು ತೊಗೊಂಡ್ರೆ ಹತ್ತರಿಂದ ಇಪ್ಪತ್ತು ಜನ ಧಾರಾಳವಾಗಿ ತಿನ್ಬೋದು, ಊಟ ಮಾಡ್ಬೋದು. ತುಂಬ ರುಚಿಯಾಗಿರುತ್ತೆ. ಮಕ್ಕಳಂತೂ ಪದೇ ಪದೇ ಮಾಡಿಕೊಂಡು ಕೇಳ್ತಾರೆ ನಿನ್ನ ಮಾಡಿಕೊಡು ಅಂತ. ಯಾಕಂದರೆ ಅವ್ರಿಗೆಲ್ಲೂ ಗೊತ್ತಾಗಲ್ಲ ಇದು ಪಾಲಕ್ ಸೊಪ್ಪಿಂದ ಮಾಡಿರೋದು ಅಂತ. ತುಂಬ ಚೆನ್ನಾಗಿರುತ್ತೆ. ಆ ಬೆಳ್ಳುಳ್ಳಿನೂ ಅಷ್ಟೇ ಫೈನ್ ಪೇಸ್ಟ್ ಮಾಡ್ಕೊಬೇಡಿ, ತರ್ತರಿಯಾಗಿ ಮಾಡ್ಕೊಳ್ಳಿ. ನಾವು ಒಂದು ಕಟ್ಟು ಹಾಕಿರೋದು ನೋಡಿ ಎಷ್ಟೇ ಎಷ್ಟು ಸೊಪ್ಪಾಯಿತು.
ತುಂಬ ಟೇಸ್ಟಿಯಾಗಿರುತ್ತೆ. ಪಾಲಕ್ ಸೊಪ್ಪನ್ನ ಯಥೇಚ್ಛವಾಗಿ ಮಕ್ಳಿಗೆ ಕೊಡಿ, ತುಂಬ ಒಳ್ಳೆಯದು. ಹೀಮೋಗ್ಲೋಬಿನ್ ಇಲ್ಲ, ರಕ್ತ ಇಲ್ಲ ಅಂತಾರಲ್ಲ, ಅವ್ರಿಗೆಲ್ಲ ತುಂಬ ಒಳ್ಳೆಯದು. ಲೇಡೀಸ್ಗೂ ಅಷ್ಟೇ ಆಫ್ಟರ್ ಫಾರ್ಟಿ ಇಯರ್ಸು ತುಂಬ ಒಳ್ಳೆಯದು, ಓಕೆನಾ? ನೋಡಿ ಯಾವ ರೀತಿ ಬಂದಿದೆ ಅಂತ ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಎಷ್ಟು ತಿಕ್ಕಾಗಿ ಬಂದಿದೆ ನೋಡಿ. ಸೊ ತುಂಬ ತಿನ್ನೋಕ್ಕೂ ಅಷ್ಟೇ ಅಷ್ಟೇ ರುಚಿಯಾಗಿದೆ. ಸೊ ನಿಮ್ಮ ಮನೇಲೆಲ್ಲ ಈ ಥರ ಒಂದು ಸಲ ಪಾಲಕ್ ಗ್ರೇವಿನ ಮಾಡ್ಕೊಂಡು ತಿಂದು ನಿಮ್ಮ ಕಮೆಂಟ್ಸ್ನ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಓಕೆನಾ? ಯಾವ ರೀತಿ ಇದೆ ಅಂತ ನೀವು ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬನ್ನಿ. ನಿಮ್ಗೆ ಇಷ್ಟ ಆದರೆ ಇವತ್ತಿನ ವೀಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? Thank you for watching friends.